ಈ ಒಂದು ಕಾರ್ಯಕ್ರಮವನ್ನ ಅವರು ಉದ್ಘಾಟನೆ ಮಾಡಿಕೊಡ್ತಿದ್ದಾರೆ. ಮತ್ತೆ ನಮ್ಮ ತಾಲೂಕಿನ ಆರೋಗ್ಯ ಮೇಡಮ್ ಅವರು, ಪದ್ಮಾವತಿ ಮೇಡಮ್ ಅವರು ಆಗಮಿಸಿದವರಿಗೆ ಜೋರಾಗಿ ಚಪ್ಪಳ ಮುಖಾಂತರ ಸ್ವಾಗತ ಮಾಡೋಣ. ಮತ್ತೆ ನಮ್ಮ ಡಿ ಎಚ್ ಸರ್ ಬಂದಿದ್ದಾರೆ, ಸೆಕೆಂಡ್ ಸರ್, ಅವ್ರಿಗೂ ಜೋರಾಗಿ ಚಪ್ಪಳ ಮುಖಾಂತರ ಅವ್ರಿಗೂ ಸ್ವಾಗತ ಮಾಡ್ತಾ, ನಮ್ಮ ನಿಲ್ದಾಣ ಮ್ಯಾನೇಜರ್ ಆದ ಟಿ ಸಿ ಸರ್ ಆಗಮಿಸಿ ಅವ್ರಿಗೂ ಜೋರ- ಜೋರಾಗಿ ಚಪ್ಪಳ ಮುಖಾಂತರ ಸ್ವಾಗತ ಮಾಡ್ತಾ, ನಮ್ಮ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಪ್ರಾರಂಭ ಮಾಡ್ತಿದ್ದೀವಿ ಒಂದು ಉದ್ಘಾಟನೆ ಮುಖೇನ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಆ, ಕಚೇರಿ ಮೈಸೂರು ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ನಂಜನಗೂಡು ವತಿಯಿಂದ ಇವತ್ತು ರಾಷ್ಟ್ರೀಯ ಶ್ರವಣ ದೋಷ ನಿಯಂತ್ರಣ ಮತ್ತು ನಿವಾರಣಾ ಕಾರ್ಯಕ್ರಮದ ಕುರಿತು ಇಲ್ಲಿ ಜಾನಪದ ಬೀದಿ ನಾಟಕದ ಮೂಲಕ ಆ, ನಮ್ಮ ನಂಜನಗೂಡು ತಾಲೂಕಿನ ಆ, ಸಾರ್ವಜನಿಕರಿಗೆ ಅರಿವು ಮೂಡಿಸೋದ್ರ ಸಲುವಾಗಿ. ನೋಡಿ, ಎಷ್ಟು ಚೆನ್ನಾಗಿದೆ ಇದು ಹೆಸರು ಸಹಿತ ಆ, ಅರಿವು ಸಾಂಸ್ಕೃತಿಕ ಕಲಾ ತಂಡ ಆ, ಬಂದಿದೆ. ಏನಪ್ಪ ಈ ಕಾರ್ಯಕ್ರಮದ ಉದ್ದೇಶ ಅಂದ್ರೆ, ಮಕ್ಕಳು ಗರ್ಭ ಮಗು ತಾಯಿ ಗರ್ಭಿಣಿ ಇರುವಾಗಲೇ ಮಗುವಿಗೆ ಕಿವುಡುತನ ಬರ್ಬೋದು. ಯಾ ಯಾವ ತರ ಅಂದ್ರೆ, ಈಗ ತುಂಬಾ ಗಲಾಟೆ ಇರೋ ಸಂದರ್ಭ ಏನು, ಈಗ ಕೊರೋನಾದಲ್ಲಿ ಬೆ- ಜನಸಂದಣಿ ಜಾಸ್ತಿ ಇರೋವಲ್ಲಿ ಹೋಗ್ಬೇಡ ಅಂತ ನಾವ್ ಹೆಂಗ್ ಹೇಳ್ತೀವೋ, ಅದೇ ತರ ಗರ್ಭಾವಸ್ಥೆ ಮೂರ್ ತಿಂಗಳ ಒಳಗೆ ಜಾಸ್ತಿ ಜನಸಂದಣಿ ಇರೋವಲ್ಲೇ ಅಥವಾ ಜಾತ್ರೆ ಸಂತೆಗಳಲ್ಲಿ ಆ, ಗರ್ಭಿಣಿ ತಾಯಿ ಹೋದಾಗ ಬೇರೆ ಏನಾದ್ರೂ ಕಾಯಿಲೆ ಇರುವಂತ ಜನರ ಜೊತೆ ಸಂಪರ್ಕ ಆಗಿ ಅವ್ರಿಗೆ ಆ, ಸೋಂಕು ಆದಾಗ ಏನಾಗುತ್ತೆ, ಮಗು ಆ, ಏನು ಮೂರು ತಿಂಗಳ ಒಳಗೆ ಇರುತ್ತಲ್ಲ, ಅದರ ಕಣ್ಣು, ಕಿವಿ ಆ, ಮತ್ತೆ ಮೂಗು, ಬಾಯಿ ಇದರ ಬೆಳವಣಿಗೆ ಆಗ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ಸೋಂಕು ತಗುಲಿದಾಗ ಮಗು ಹುಟ್ಟಿದಾಗ ಕಿವುಡುತನ ಬರ್ಬೋದು. ಅದನ್ನ ತಡೆಗಟ್ಟಬೇಕು ಅಂತ ಆ, ಏನು ಸರ್ಕಾರ ಸುಮಾರು ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ತಂದಿದೆ. ಜೊತೆಗೆ ಇನ್ನೇನಪ್ಪಾ ಅಂದ್ರೆ, ಈಗ ಮಗು ಹುಟ್ಟಿದ ತಕ್ಷಣ ನಾವು ನೋಡ್ತೀವಿ, ಮಗು ನಗ್ತ ನಗುತ್ತೆ ನಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತೀವಿ. ಜೊತೆಗೆ ಮೂರ್ ತಿಂಗಳಾದಂತ ಮಗು ನಾವು ಏನಾದ್ರೂ ಹೇಳಿದಾಗ, ಅದಕ್ಕೆ ನಾವು ಬಾರಿಸಿದಾಗ, ಶಬ್ದ ಮಾಡಿದಾಗ ಅಥವಾ ಯಾರಾದ್ರೂ ಮಾತಾಡಿದಾಗ ತಿರುಗಿ ನೋಡುತ್ತೆ ಅಲ್ವಾ? ಆ ತರ ಇದ್ದಾಗ ಮಗುವಿನ ಕಿವಿ ಶ್ರವಣ ಶಕ್ತಿ ಚೆನ್ನಾಗಿದೆ ಅಂತ ಅರ್ಥ. ಇಲ್ಲ, ಮಗು ಬೆಳೀತಾ ಬೆಳೀತಾನು ನಾವೇನೇ ಮಾತಾಡಿದ್ರು, ಯಾವುದೇ ಸೌಂಡ್ ಬಂದ್ರು, ಜಗಳ ಏನೋ ಗಲಾಟೆ ಇದ್ರು ಸಹಿತ ಅದು ರಿಯಾಕ್ಷನ್ ಕೊಡಲ್ಲ, ತಿರುಗು ನೋಡಲ್ಲ, ಆ ತರ ಏನೂ ಅದರ ಒಂದು ಆ, ಪ್ರತಿಕ್ರಿಯೆ ಇಲ್ಲದೆ ಇದ್ದಾಗ ಮಗುವಿಗೆ ಕಿವಿಯ ತೊಂದರೆ ಅಥವಾ ಕಿವಿ ಕೇಳಿಸೋದ್ರಲ್ಲಿ ತೊಂದರೆ ಇದೆ ಅಂತ ಅರ್ಥ. ಅದನ್ನ ನಾವು ಹುಟ್ಟಿದ ತಕ್ಷಣನೇ ಏನು ಈ ತರ ಮಗು ರಿಯಾಕ್ಷನ್ ಮಾಡ್ತಾ ಇಲ್ಲ, ನಾವು ಹೇಳಿದ್ದನ್ನ ಕೇಳಿಸ್ಕೊತಾ ಇಲ್ಲ, ಅದಕ್ಕೆ ಏನು ಗೊತ್ತಾಗ್ತಾ ಇಲ್ಲ ಅಂದಾಗ ನೀವು ಬೇಗ ಕಿವಿ ವೈದ್ಯರ ಹತ್ರ ತೋರಿಸಿದ್ರೆ ನಾವು ಅದನ್ನ ಗುರುತಿಸಿ ಏನು ಸಮಸ್ಯೆ ಇದೆ ಅನ್ನೋದನ್ನ ಕಂಡುಹಿಡಿದು ಸರಿಪಡಿಸಬಹುದು. ಜೊತೆಗೆ ಈಗ ಮಕ್ಕಳು ಬೆಳೀತಾ ಬೆಳೀತಾ ಏನಾಗುತ್ತೆ, ಆ, ಮಾತು ಆಡಲ್ಲ ಅಲ್ವಾ, ಬರಲ್ಲ. ನಮಗೆ ಯಾರಾದ್ರೂ ಏನಾದ್ರು ಹೇಳಿದಾಗ ನನಗೆ ಕೇಳಿಸಿದ್ರೆ ಅಲ್ವಾ ನಾನು ವಾಪಸ್ ಮಾತಾಡೋದು. ಅದೇ ತರ ಮಕ್ಕಳಲ್ಲಿ ಇಂಥ ಸಮಸ್ಯೆ ಕಂಡು ಬಂದ್ರೆ ಬೇಗ ಗುರುತಿಸಿ ನಮ್ಮ ಆ, ಜಿಲ್ಲೆಯಲ್ಲಿ ಇರುವಂತ ಆ, ವಾಕ್ ಮತ್ತು ಶ್ರವಣ ನಿಯಂತ್ರಣ ಘಟಕ ಅಂತ ಇದೆ, ಏನು ಆ, ಕುವೆಂಪು ನಗರದಲ್ಲಿ ಅಲ್ವಾ, ಅಲ್ಲಿಗೆ ಕರ್ಕೊಂಡೋಗಿ ತೋರಿಸಿದ್ರೆ ಫ್ರೀ ಆದಂತ ಟ್ರೀಟ್ಮೆಂಟ್ ಸಿಗುತ್ತೆ. ಅದೇ ರೀತಿ ಆ, ತಿಲಕ್ ನಗರದಲ್ಲಿ ಆ, ಅಂಗವಿಕಲ ಪುನರ್ವಸತಿ ಕೇಂದ್ರ ಅಂತ ಇದೆ, ಜಿಲ್ಲಾ ಅಂಗವಿಕಲ ಪುನರ್ವಸತಿ ಕೇಂದ್ರ ಅಂತ ಇದೆ ತಿಲಕ್ ನಗರದಲ್ಲಿ. ಅಲ್ಲಿ ಹೋದ್ರೆ ಕಿವಿ ಸಮಸ್ಯೆಗಳನ್ನ ಗುರುತಿಸಿ ಕಿವಿ ಸಾಧನಗಳನ್ನು ಸಹಿತ ಫ್ರೀ ಆಗಿ ಕೊಡ್ತಾರೆ. ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಕಿವಿ ಕೇಳಿಸ್ತಾ ಇದ್ರೆ, ಮಕ್ಕಳಿಗೆ ಏನಾದ್ರೂ ಆರು ವರ್ಷದ ಒಳಗಿನ ಮಕ್ಕಳಿಗೆ ಈ ಸಮಸ್ಯೆ ಇದ್ರೆ ಫ್ರೀ ಆಗಿ ಕಾಕ್ಲಿಯರ್ ಇಂಪ್ಲಾಂಟ್.